ಯಾರಿಗೂ ಕಾಯ್ತಾ ಕೂತ್ಕೊಳ್ಳೋದು ನನಗೆ ಇಷ್ಟ ಇಲ್ಲ. ನನಗೆ ಎಲ್ಲರ ಜೊತೆನೂ ಕೆಲಸ ಮಾಡಬೇಕು ಅಂತ ಅಷ್ಟೇ, ಎಲ್ಲ ಸ್ಟಾರ್ಗಳ ಜೊತೆ ಕೆಲಸ ಮಾಡಬೇಕು ಅಂತ ಆಸೆ ಇದೆ. ನನಗೆ ಅನ್ಸರ್ಟನ್ ಇದು ಅಂದರೆ ಕೆಲಸದ ವಿಚಾರದಲ್ಲಿ ಅನ್ಸರ್ಟನಿಟಿ ಇದ್ದರೆ ನನ್ನ ನನಗೆ ಸ್ವಲ್ಪ ನಾನು I don't feel comfortable. ನನಗೆ ಕತೆ ಗಟ್ಟಿ ಇದ್ದರೆ ಸಿನಿಮಾ ಗೆಲ್ಲುತ್ತೆ, ಇದು ನನ್ನ ಬಿಲೀಫು. ನೀವು ಹೇಳಿದ್ದು ನಿಜಾನೇ. ಈಗ ಒಂದು ಒಳ್ಳೆಯ ಕತೆ, ಅದಕ್ಕೆ ಒಬ್ಬ ಒಳ್ಳೆಯ ಸ್ಟಾರ್ ಸಿಕ್ಕಿದಾಗ ಅದು ಇನ್ನೂ ಜಾಸ್ತಿ ಜನ ರೀಚ್ ಆಗುತ್ತೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. Bachchan everything fell in place.
ಅಲ್ಲಿ ಕೂತ್ಕೊಂಡು ಬಂತ.
ಮಾಡಬೇಕು ಅಂದ್ಕೊಂಡ ತಕ್ಷಣ ನನ್ನ ಹತ್ರ ಒಂದು ಎರಡು ಕತೆ ಇತ್ತು, ಹೋಗಿ ಹೇಳಿದೆ. ಅದ್ರಲ್ಲಿ ಬಚ್ಚನ್ ಅವ್ರಿಗೆ ಇಷ್ಟ ಆಯ್ತು. ನನ್ನ ಹತ್ರ duniya vijay ಅವ್ರ ಡೇಟ್ ಇದೆ, ಯಾವ್ದಾದ್ರು ಕತೆ ಇದ್ದರೆ ಹೇಳಿ ಮಾಡಿ ಅಂತ.
ಹಾಂ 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 ಹಾಂ
ಸೊ ನಾನು ಅವೈಲೇಬಲ್ ಇದ್ದೆ, duniya vijay ಅವರು ರೆಡಿ ಇದ್ದರು. ವಿಷ್ಣುವರ್ಧನ್ ಒಂದೇ ಇದ್ದಿದ್ದು ನಾವು ಹೋಗಿ ಅಪ್ರೋಚ್ ಮಾಡಿದಾಗ ಮಧ್ಯದಲ್ಲಿ ಈಗಾನು ಬಂದ್ಬಿಡ್ತು.
ಆಮೇಲೆ ಮಧ್ಯದಲ್ಲಿ ಈಗ
ಈಗ ನಾನು ಕಾಯ್ತಾ ಕೂತಿದ್ದರೆ ಒಂದು ವರ್ಷ ನಾನೇನು ಫಿಲಮೇ ಮಾಡೋಕ್ಕಾಗ್ತಾ ಇರಲಿಲ್ಲ.
ಮಾಡೋಕ್ಕಾಗ್ತದೆ.
ನಮ್ಮ ಲೈಫು ನಮ್ಮ ಪ್ರಕಾರ ಇರಬೇಕು ಅಷ್ಟೇ. ನಾನು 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 ಲೈಫನ್ನು ನೋಡೋದು. ಸುದೀಪ್ ಅವ್ರ ಹತ್ರ ಹೋಗಿ, ವಿಜಯ್ ಅವ್ರ ಹತ್ರ ಹೋಗಿ, ಗಣೇಶ್ ಹತ್ರ ಹೋಗಿ.
ಹ್ಞೂ.
ಚೂರು ಬಗ್ಗೆ ಮಾತಾಡು ಬಚನು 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 ಬಚನು.
ಸೊ ನೀವು ಹೆಚ್ಚು ಸ್ಟಾರ್ಗಳ ಜೊತೆ ಯಾಕೆ ಸಿನಿಮಾ ಮಾಡಲಿಲ್ಲ ಅಂತ ಭಾಳಷ್ಟು ಜನ ಪ್ರಶ್ನೆ ಕೇಳ್ತಾರೆ. ಒ- ಒಬ್ಬ ಒಳ್ಳೆ ಏನು ಹೇಳ್ತೀವಿ ಸ್ಕ್ರಿಪ್ಟ್ ಇಟ್ಕೊಂಡು ಸಿನಿಮಾ ಮಾಡುವಂಥ ನಿರ್ದೇಶಕರು ಅದನ್ನು ಇನ್ನೂ ಸ್ವಲ್ಪ ಸ್ಟಾರ್ಗಳಿಗೆ ಮಾಡಿದ್ರೆ ಇನ್ನೂ ದೊಡ್ಡ ಮಟ್ಟಿಗೆ ಅದನ್ನು ರೀಚ್ ಮಾಡ್ಬೋದು ಅಂತ ಬಹಳಷ್ಟು ಜನ ಅಂದರೆ ಜನರಲಿ ಚರ್ಚೆ ಮಾಡೋದು ನೋಡಿದ್ನಿ.
ಅಲ್ಲ, ಯಾಕೆ ಅಂದರೆ ಸಿ ನನಗೆ ಒಂದು ಆನೆಸ್ಟಾಗಿ ಹೇಳಬೇಕಂದ್ರೆ ಯಾರಿಗೂ ಕಾಯ್ತಾ ಕೂತ್ಕೊಳ್ಳೋದು ನನಗೆ ಇಷ್ಟ ಇಲ್ಲ. ನನಗೆ ಎಲ್ಲರ ಜೊತೆನೂ ಕೆಲಸ ಮಾಡಬೇಕು ಅಂತ ಅಷ್ಟೇ, ಎಲ್ಲ ಸ್ಟಾರ್ಗಳ ಜೊತೆ ಕೆಲಸ ಮಾಡಬೇಕು ಅಂತ ಆಸೆ ಇದೆ.
ಹ್ಞೂ
ಬಟ್ ಆ ಟೈಮಲ್ಲಿ ಅದು ಆಗ್ಬಿಡ್ಬೇಕು. ಈಗ ಯಾವುದೋ ಒಂದು ಟೈಮಲ್ಲಿ ನಾನು ಹೋಗಿ ಒಂದು ಒಂದು ನನ್ನ ಹತ್ರ ಒಂದು ಕತೆ ಇದೆ ಅಂತಂದರೆ ಆ ಕಥೆನ ಹೋಗಿ ನನಗೆ ಯಾವ್ದಾದ್ರು ಸ್ಟಾರ್ಗೆ ಮ್ಯಾಚ್ ಆಗುತ್ತೆ ಅಂದರೆ ನಾನು ನಾನೇ ಹೋಗಿ ಹೇಳ್ತೀನಿ ಬೇಕಾದರೆ.
ಹ್ಞೂ ಹ್ಞೂ ಹ್ಞೂ
ಆ ಕತೆ ಹೇಳಿದಾಗ ಆ ಕತೆ ಅವ್ರಿಗೆ ಇಷ್ಟ ಆದರೆ ಓಕೆ, ಇಷ್ಟ ಆಗಿ ಅದಕ್ಕೆ ತಕ್ಕಂಗೆ ಯಾರಾದರೂ ಪ್ರೊಡ್ಯೂಸರ್ ಇದ್ದರೆ ಆವಾಗ ಆ ಸಿನಿಮಾ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಈಗ ಯಾವಾಗಾದ್ರೂ ನನಗೆ ಯಾವುದೋ ಒಂದು ಕತೆ ನಾನು ಯಾರಿಗೋ ಒಬ್ಬರು ಸ್ಟಾರ್ಗೆ ಹೋಗಿ ಹೇಳಿ ಅವ್ರಿಗೆ ಆ ಕತೆ ಇಷ್ಟ ಆಗಲಿಲ್ಲ ಅಂದರೆ ಇನ್ನೊಂದು ಕತೆ ಮಾಡ್ಕೊಂಡು ಹೋಗೋ, ಇನ್ನೊಂದು ಕತೆ ಮಾಡ್ಕೊಂಡು ಬನ್ನಿ ಆ ಥರ ಏನಾದ್ರು ಹೇಳಿದ್ರೆ ನನಗೆ ಅದಕ್ಕೆ ತುಂಬ ಟೈಮ್ ಬೇಕಾಗುತ್ತೆ.
ಮತ್ತೆ ನಿಮ್ಮ ಸಮಯ
ಮತ್ತೆ ನನ್ನ ಟೈಮ್ ಟೈಮ್ಸ್ ಆಮೇಲೆ ಜೊತೆಗೆ ನಾನು ಇನ್ನೊಂದು ಕತೆ ಮಾಡಿಕೊಂಡು ಹೋಗೋ ಅಷ್ಟರೊಳಗಡೆ ಅವ್ರು ಮತ್ತೆ ಇನ್ನೊಂದರಲ್ಲಿ ಅದರಲ್ಲೂ ಬ್ಯುಸಿ ಆಗಿಬಿಟ್ಟಿರ್ತಾರೆ.
ಬ್ಯುಸಿ ಆಗ ವೆರಿ ಟ್ರೂ.
ಅಂದರೆ ಇದೊಂಥರ ಅನ್ಸರ್ಟನ್. ನಾನು ನನಗೆ ನನಗೆ ಅನ್ಸರ್ಟನ್ ಇದು ಅಂದರೆ ಕೆಲಸದ ವಿಚಾರದಲ್ಲಿ ಅನ್ಸರ್ಟನಿಟಿ ಇದ್ದರೆ ನನ್ನ ನನಗೆ ಸ್ವಲ್ಪ ನಾನು I don't feel comfortable.
ಸ್ಟಾರ್ಗಳಿಗೆ ಸಿನಿಮಾ ಮಾಡಿ. ಹ್ಞೂ
ನನಗೇನು ಅಂದರೆ ಕ್ಲಾರಿಟಿ, ನಾನು ಹಿಂಗೆ ಕೆಲಸದಲ್ಲಿ ಕ್ಲಾರಿಟಿನೋ ಹಂಗೆ ನಮ್ಮ ಜರ್ನಿನಲ್ಲೂ ಕ್ಲಾರಿಟಿ ಇರಬೇಕು ಅಂತ.
ಓಕೆ.
ಈಗ ಓಕೆ, ಒಂದು ಕತೆ ಇಷ್ಟ ಆಗಲಿಲ್ಲ ಅಂತ ಅಂದ್ರೂ ಓಕೆ ಇನ್ನೊಂದು ಕತೆ ಮಾಡೋಣ, ಇನ್ನೊಂದು ಕತೆ ಮಾಡ್ಕೊಂಡು ಬನ್ನಿ, ನಾನು ವೆಯ್ಟ್ ಮಾಡ್ತೀನಿ ಅಂತನೋ, ಅಥವಾ ಯಾರೋ ಒಬ್ಬರು ಪ್ರೊಡ್ಯೂಸರು ಪರವಾಗಿಲ್ಲ ಸರ್ ನೀವು ಇನ್ನೊಂದು ಕತೆ ಮಾಡಿ, ಆಮೇಲೆ ಅವ್ರ ಡೇಟ್ ಸಿಕ್ಕಿದಾಗ ನಾನು ನಾವು ಸಿನಿಮಾ ಮಾಡೋಣ, ಅಲ್ಲಿವರೆಗೂ ಬೇರೆ ಎಲ್ಲ ಏನೋ ಮಾಡೋಣ, ಈ ಥರ ಒಂದು ಅಂಡರ್ಸ್ಟ್ಯಾಂಡಿಂಗು ಅದು ಇದು ಬಂದ ಬಂದರೆ ಓಕೆ.
ಹ್ಞೂ ಹ್ಞೂ
ಬರಲಿಲ್ಲ ಅಂತಂದರೆ ನಾನು ನಾನು ಇಮಿಡಿಯೇಟ್ ಡಿವೇಟ್ ಆಗ್ಬಿಡ್ತೀನಿ ಇನ್ನೊಂದು ಕಡೆಗೆ.
ಹ್ಞೂ ಹ್ಞೂ
ಸರಿ, ಓಕೆ, ಅವ್ರು ಅವೈಲಬಲ್ ಇಲ್ವಾ, ಇದಿಲ್ವಾ, ನನ್ನ ಹತ್ರ ಈ ಕತೆ ಇದೆ, ಈ ಕತೆ ಮಾಡ್ತೀರಾ ಹಿಂಗೆ ಅಂದರೆ ನನ್ನ ಕತೆ ಹಿಂದೆ ಹೋಗ್ಬಿಡ್ತೀನಿ.
ಗೊತ್ತಾಯ್ತು.
ಅವ್ರಿಗೋಸ್ಕರನೇ ಕಾದು ಒಂದು ವರ್ಷ ಅವ್ರ ಡೇಟ್ ಇಲ್ಲ ಅಂದ್ರೂ ಅವ್ರಿಗೋಸ್ಕರನೇ ಸಿ ಕಾದ್ಬಿಟ್ಟು ಸಿನಿಮಾ ಮಾಡೋಕ್ಕೆ ಸುಮ್ಮನೆ ಇರೋದು ನಾನು, ಅದು ಪರ್ಸ್ನಲಿ ನನಗೆ ಇಷ್ಟ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಕಾರಣಕ್ಕೂ ಏನು ಅಂದರೆ ಅದ್ರ ಹಿಂದೆ ಬೀಳಬೇಕು. ನಿಮಗೆ ಒಂದು ಸ್ಟಾರ್ ಸಿನಿಮಾ ಮಾಡಬೇಕು ಅಂತಂದರೆ ಅದು ಹಿಂದೆ ಬಿದ್ದು ಹೋಗ್ಬೇಕಾದ್ರೆ ಹಿಂದೆ ಬಿದ್ದು ಹೋಗಬೇಕು, ಎಷ್ಟೋ ಟೈಮ್ ಡೆಡಿಕೇಟ್ ಮಾಡಬೇಕು, ಕಾಯಬೇಕು, ಈ ಥರದ ಸೋ ಮೆನಿ ಫ್ಯಾಕ್ಟರ್ಸ್ ಇದೆ.
ಹ್ಮ್ ಒಬ್ಬ ನಿರ್ದೇಶಕನಾಗಿ ಅದನ್ನ ಹತ್ರ ಯೋಚನೆ ಮಾಡೋದು ಕಷ್ಟ ಅಂತ.
ನನಗೆ ಸ್ವಲ್ಪ ಅದಂದರೆ ನನಗೆ ನಾನು ಸ್ಟ್ರಾಂಗ್ಲಿ ಬಿಲೀವ್ ಮಾಡೋದು ಕಂಟೆಂಟ್ ಕಂಟೆಂಟ್ ಮೇಲೆ ಅಷ್ಟೇ.
ಹ್ಮ್ ಹ್ಮ್
ನನಗೆ ಕತೆ ಗಟ್ಟಿ ಇದ್ದರೆ ಸಿನಿಮಾ ಗೆಲ್ಲುತ್ತೆ, ಇದು ನನ್ನ ಬಿಲೀಫು. ನೀವು ಹೇಳಿದ್ದು ನಿಜಾನೇ. ಈಗ ಒಂದು ಒಳ್ಳೆಯ ಕತೆ, ಅದಕ್ಕೆ ಒಬ್ಬ ಒಳ್ಳೆ ಸ್ಟಾರ್ ಸಿಕ್ಕಿದಾಗ ಅದು ಇನ್ನೂ ಜಾಸ್ತಿ ಜನ ರೀಚ್ ಆಗುತ್ತೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಬಟ್ ಹಂಗಂತ ವರ್ಷಾನುಗಟ್ಟಲೆ ಕಾಯೋದು ನನಗೆ ಪರ್ಸ್ನಲಿ ಇಷ್ಟ ಆಗಲ್ಲ.
ಹ್ಮ್ ಹ್ಮ್
ಅದು ತಾನಾಗೆ ಆಗಿ ಬಂದರೆ ವೆಲ್. ಈಗ ನೋಡಿ, ಬಚ್ಚನ್ನು ನಾವು ಅಂದ್ಕೊಂಡ್ವಿ, ಓದ್ವಿ, ಕತೆ ಹೇಳಿದ್ವಿ, ಹೇಳಿದ ತಕ್ಷಣ ಅವ್ರಿಗೆ ಒಂದಲ್ಲ ನಾನು ನಾಲ್ಕು ಕತೆ ಹೇಳ್ತೀನಿ ಬೇಕಾರೆ ಒಂದೇ ಸರಿ, ನಾಲ್ಕು ಕತೆ ಹೇಳ್ತೀನಿ ಬೇಕಾರೆ ಒಂದೇ ಸರಿ, <laughs> ಅಷ್ಟಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ಅದು ಆಗ್ಬಿಡ್ಬೇಕು, ಆ ಪ್ರಾಸೆಸ್ಸಲ್ಲಿ ಅದು ಆಗಬೇಕು, ಅದಕ್ಕೆಲ್ಲದಕ್ಕೂ ತ ಕೂಡ್ಕೊಂಡು ಬಂದ್ಬಿಡ್ಬೇಕು. ಒಬ್ರು ಪ್ರೊಡ್ಯೂಸರ್ ಬರಬೇಕು, ಇದಾಗಬೇಕು. ಕೆಲವೊಮ್ಮೆ ಏನಾಗುತ್ತೆ, ಯಾರೋ ಒಬ್ರಿಗೂ ಕತೆ ಹೇಳಿರ್ತೀವಿ ಒಬ್ಬ ಹೀರೋಗೆ, ಆ ಟೈಮಿಗೆ ಕರೆಕ್ಟಾಗಿ ಅದಕ್ಕೆ ತಕ್ಕಾಗೆ ಒಬ್ಬ ಪ್ರೊಡ್ಯೂಸರ್ ಸೆಟ್ ಆಗಲ್ಲ. ಈ ಥರದ್ದು ನಾನಾ ರೀತಿ ಟೆಕ್ನಿಕಲ್ ಸಮಸ್ಯೆಗಳಿದೆ. ಅಥವಾ ಯಾರೋ ಒಬ್ಬರು ಪ್ರೊಡ್ಯೂಸರ್ ರೆಡಿ ಇದ್ರೂ ಒಂದು ನನ್ನ ಹತ್ರ ಇರೋ ಕತೆನ ಒಪ್ಕೊಂಡು ಯಾರೊಬ್ಬ ಸ್ಟಾರ್ಗೆ ಮ್ಯಾಚ್ ಆಗುತ್ತೆ ಅಂತ ಒಬ್ಬ ಪ್ರೊಡ್ಯೂಸರ್ ರೆಡಿ ಇದ್ದಿದ್ದು ಇದೆ. ಬಟ್ ಆ ಟೈಮಿಗೆ ಅವರ ಅವೈಲಬಿಲಿಟಿ ಇರಲ್ಲ, ಇನ್ನೊಂದು ಎರಡು ವರ್ಷ ಕಾಯಬೇಕು ಅನ್ನೋದು ಬರುತ್ತೆ. ಈ ಥರ ಬಂದು ಟೈಮು ವೇಸ್ಟ್ ಆಗುತ್ತೆ ಅಥವಾ ಕಾಯಬೇಕಾಗುತ್ತೆ ಅನ್ನೋ ಪಾಯಿಂಟ್ ಬಂದರೆ ನಾನು ಡಿವೇಟ್ ಆಗ್ಬಿಡ್ತೀನಿ. ಇದು ನನ್ನ ಪ್ರಾಬ್ಲಮ್.
ಸೊ ಬಚ್ಚನ್ ಅಷ್ಟು ಕರೆಕ್ಟಾಗಿ ಅಲ್ಲಿ ಕೂಡ್ಕೊಂಡು ಬಂತ?
Bachchan everything fell in place.
ಹೌದಾ?
ನನಗೆ ಅವರು ಮಾಡಬೇಕು ಅಂದ್ಕೊಂಡ ತಕ್ಷಣ ನನ್ನ ಹತ್ರ ಒಂದು ಎರಡು ಕತೆ ಇತ್ತು, ಹೋಗಿ ಹೇಳಿದೆ, ಅದ್ರಲ್ಲಿ ಬಚ್ಚನ್ ಅವ್ರಿಗೆ ಇಷ್ಟ ಆಯಿತು. ಇಮಿಡಿಯೇಟ್ಲಿ ಅವ್ರದ್ದು ಅವೈಲ ಅವರು ಅವೈಲಬಲ್ ಇದ್ದರು.
ಶುರು ಆಯ್ತು. ಹ್ಮ್
ಅಲ್ಲ, ಆ್ಯಕ್ಚುಲಿ ಅವರೇ ಅಂದರೆ ಇಮಿಡಿಯೇಟ್ಲಿ ಅವೈಲಬಲ್ ಇರಲಿಲ್ಲ ಅವರು.
ಹ್ಮ್
ನೋಡಿ, ಅವತ್ತಿಗೆ ಎಕ್ಸಾಂಪಲ್ ನನಗೆ ಏನಾಯಿತು ಅಂತ ಹೇಳೋದಕ್ಕೆ, ಯಾಕೆ ಪ್ರೊಸೆಸಿಂಗ್ ಆಗುತ್ತೆ ಅನ್ನೋದಕ್ಕೆ, ನಾನು ಕತೆ ಹೇಳಿ ಎಲ್ಲವರು ಒಪ್ಕೊಂಡಾಗ ಇಮಿಡಿಯೇಟ್ಲಿ ಸುದೀಪ್ ಅವರು ಅವೈಲಬಲ್ ಇರಲಿಲ್ಲ.
ಹ್ಮ್
ಸೊ ಅವ್ರದ್ದು ಯಾವುದೋ ಒಂದೆರಡು ಫಿಲಮ್ ಇತ್ತು ಕಮಿಟ್ಮೆಂಟ್, vishnuvardhan film ಇತ್ತು.
ಹಾಂ
ಸೊ ಇದೊಂದು ವಿಷ್ಣುವರ್ಧನ ಅಂತ ಒಂದು ಫಿಲಮ್ ಮಾಡ್ತಾ ಇದ್ದೀನಿ, ಇದಾದ್ಮೇಲೆ ಮಾಡ್ಬಿಡೋಣ ಶಶಾಂಕ್ ಅಂದರು. ಬಟ್ ಕತೆ ಇಷ್ಟ ಆಯಿತು, ಜೊತೆಗೆ ಪ್ರೊಡ್ಯೂಸರು ರೆಡಿ ಇದ್ದಾರೆ.
ಹ್ಮ್ ಹ್ಮ್
ಬಟ್ ಒಂದು ವರ್ಷ ಗ್ಯಾಪ್ ಇದೆ ಹೇಳಿದ್ರು, ಒಂದು ವರ್ಷ ಅಲ್ಲಿ ಮುಗಿಸೋ ಅಷ್ಟೊತ್ತಿಗೆ ಒಂದು ವರ್ಷ ಗ್ಯಾಪ್ ಇತ್ತು.
ಹ್ಮ್
ಸೊ ಇಮಿಡಿಯೇಟ್ಲಿ ನಾನೇ ಆಯಿತು ಸರ್ ಇದನ್ನು ಮಾಡೋಣ, ನೆಕ್ಸ್ಟ್ ಇಯರ್ ಮಾಡೋಣ, ನಿಮ್ಗೆ ಓಕೆ, ಕತೆ ಓಕೆ ಅಲ್ಲ, ಪ್ರೊಡ್ಯೂಸರ್ಗೆ ಓಕೆ, ನನಗೂ ಎಲ್ಲ ಓಕೆ, ನೆಕ್ಸ್ಟ್ ಇಯರ್ ಇದು ಮಾಡೋಣ, ಅಷ್ಟರೊಳಗೆ ನಾನು ಬೇರೆ ಫಿಲಮ್ ಮಾಡ್ತೀನಿ ಅಂತೇಳಿ I went and did Jarasandha.
ಹಾ, ಮಧ್ಯದಲ್ಲಿ ಮಾಡಿದ್ದಿದ್ದು.
ಹೌದು, ಬಚ್ಚನ್ ಎಲ್ಲ ಒಪ್ಕೊಂಡ ಮೇಲೆ ಸೊ ಅವೈಲಬಿಲಿಟಿ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಸೊ ಒಂದು ವರ್ಷ ಮತ್ತೆ ಇನ್ನು ಗ್ಯಾಪ್ ಇತ್ತಲ್ಲ, ಆ ಟೈಮಲ್ಲಿ ಗಂಗಾಧರ್ ಅವರು ಪ್ರೊಡ್ಯೂಸರ್ ಬಂದು ನನ್ನನ್ನು ಅಪ್ರೋಚ್ ಮಾಡಿದರು, ನನ್ನ ಹತ್ರ duniya vijay ಅವರು ಡೇಟ್ ಇದೆ, ಯಾವ್ದಾದ್ರು ಕತೆ ಇದ್ದರೆ ಹೇಳಿ ಮಾಡಿ ಅಂತ.
ಹ್ಮ್ ಓಕೆ. ಹಾಂ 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 ಹಾಂ
ಸೊ ನಾನು ಅವೈಲಬಲ್ ಇದ್ದೆ, duniya vijay ಅವರು ರೆಡಿ ಇದ್ದರು.
ಹ್ಮ್
ಸೊ ಅವ್ರಿಗೂ ಕತೆ ಹೇಳಿದ ತಕ್ಷಣ ಅವರು ಒಪ್ಕೊಂಡ್ರು, ಜರಾಸಂಧ ಸ್ಟಾರ್ಟ್ ಆಯಿತು.
ಓಕೆ.
ಜರಾಸಂಧ ಮುಗಿಸ್ಕೊಂಡು ಬಂದು ಅಷ್ಟೊತ್ತಿಗೆ ಸುದೀಪ್ ಅವ್ರದ್ದು ಡೇಟು ಅವ್ರದ್ದು ಕರೆಕ್ಟಾಗಿ ಅವ್ರು ಈಗಾನು ಮುಗಿಸ್ಕೊಂಡು ಬಂದರು, ವಿಷ್ಣುವರ್ಧನ ಮುಗಿಸ್ಕೊಂಡು ಬಂದರು.
ಕರೆಕ್ಟಾಗಿತ್ತು.
ಇದ್ರ ಮಧ್ಯದಲ್ಲಿ ಈಗ ಮಾಡಿದ್ರು ಅವರು.
ಹಾಂ, ಅದೇನೆ.
ವಿಷ್ಣುವರ್ಧನ ಒಂದೇ ಇದ್ದಿದ್ದು ನಾವು ಹೋಗಿ ಅಪ್ರೋಚ್ ಮಾಡಿದಾಗ, ಮಧ್ಯದಲ್ಲಿ ಈಗಾನು ಬಂದ್ಬಿಡ್ತು.
ಆಮೇಲೆ ಮಧ್ಯದಲ್ಲಿ ಈಗ. ಹ್ಞೂ
ನೀವು ಇಮ್ಯಾಜಿನ್ ಮಾಡಿ ಅವತ್ತಿಗೆ, that is where I feel very ಇದು.
ಹೌದು, ಈಗ ಬಂದ್ಮೇಲೆ
ಈಗ ವಿಷ್ಣುವರ್ಧನ ಮುಗಿಸ್ಕೊಂಡು ಅವ್ರು ಬಂದ ತಕ್ಷಣ ಸಿನಿಮಾ ಮಾಡ್ತಾರೆ ಅಂತ ನಾನು ಕಾಯ್ತಾ ಕೂ ಆರು ತಿಂಗಳಲ್ಲಿ ಮುಗಿಸ್ಬಿಡ್ತೀನಿ, ಎಂಟು ತಿಂಗಳಲ್ಲಿ ಮುಗು ಮುಗಿದೋಗುತ್ತೆ ಅಂತಿದ್ರು. ನನಗೆ ಯಾಕೋ ಮುಗಿಯಂಗೆ ಕಾಣಲ್ಲ, ಒಂದು ವರ್ಷ ಆಗುತ್ತೆ ಅಂತ.
ಹ್ಞೂ
ಅದಕ್ಕೆ ನಾನು ಕಡೆ ಒಂದೆ ನೋ ಆಮೇಲೆ ನೋಡಿದ್ರೆ ಒಂದೂವರೆ ವರ್ಷ ಆಯಿತು. ಅದ್ರ ಮಧ್ಯದಲ್ಲಿ eega film ಬಂತು, ಈಗ ಒಪ್ಕೊಂಡ್ರು ಅವರು. ಈಗ ಒಪ್ಕೊಳ್ಳೇಬೇಕಲ್ವ, ರಾಜಮೌಳಿ ಅಂತ ಅವರು ದೊಡ್ಡ ಸಿನಿಮಾ ಬಂದಾಗ ಮತ್ತು ಅವರು ಒಪ್ಕೊಳ್ಳೇಬೇಕು. ಅವ್ರಿಗೂ ತುಂಬ ಅದ್ಭುತವಾದಂಥ ಪಾತ್ರ ಅಲ್ವಾ ಅದು, ಒಪ್ಕೊಂಡು ಹೋದರು. ಈಗ ನಾನು ಕಾಯ್ತಾ ಕೂತಿದ್ದರೆ ಒಂದೂವರೆ ವರ್ಷ ನಾನೇನು ಫಿಲಮೇ ಮಾಡೋಕ್ಕಾಗ್ತಾ ಇರಲಿಲ್ಲ.
ಮಾಡೋಕ್ಕಾಗ್ತಿರಲಿಲ್ಲ. Very true,
so ಈ ಥರದ ವಿಷಯಗಳು ಬರುತ್ತೆ ಅನ್ನೋ ಕಾರಣಕ್ಕೆ ನನಗೆ ಆ ಟೈಮಲ್ಲಿ ಆದರೆ ಓಕೆ, ಅಥವಾ ಒಂದು ಟೈಮ್ ಫ್ರೇಮ್ ಫಿಕ್ಸ್ ಮಾಡಿಬಿಟ್ಬಿಟ್ರು ನಾನು ಓಕೆ, ಇದು ಮುಗಿಸ್ಕೊಂಡ್ಬಿಡ್ತೀನಿ, ಅದು ಮುಗಿಸ್ಕೊಂಡು. ಅಂದರೆ ಒಂದು ಪಾಯಿಂಟ್ ಅಂದರೆ ಎಲ್ಲರ ಟೈಮಿಗೂ ಬೆಲೆ ಇದೆ.
ನಿಜ.
ನನ್ನ ಟೈಮನ್ನು ನಾನು ತುಂಬ ವ್ಯಾಲ್ಯೂ ಮಾಡ್ತೀನಿ.
ಇನ್ನೊಬ್ಬರಿಗಾಗಿ ಕುಯ್ದು ಕಾಯ್ತಾ ಕೂರೋದ್ರಲ್ಲಿ ಅಲ್ಲ, ಒಂದು ಲಿಮಿಟ್ ಇದ್ದಾಗ.
ಕಾಯಕ್ಕೆ ರೆಡಿ, ನಾನು ನಾನು ಕಾಯಕ್ಕೆ ರೆಡಿ. ಆದರೆ ಹಾಂ ಒಂದು ಲಿಮ್ ಎಲ್ಲದಕ್ಕೂ ಒಂದು ಲಿಮಿಟ್ ಇರಬೇಕು ಅಂತ ಅಷ್ಟೆ. ನಿಮ್ಮ ಟೈಮಿಗೆ ಹೆಂಗೆ ಬೆಲೆ ಇದೆ, ನನ್ನ ಟೈಮಿಗೂ ಅಷ್ಟೇ ಬೆಲೆ ಇದೆ. ಇದು ನನ್ನ ಪಾಯಿಂಟ್ ಅಷ್ಟೇ.
ಅಲ್ಲ, ಅದಾಗತ್ತೆ. ನೀವು ಹೇಳಿದ್ ಕರೆಕ್ಟು. ಭಾಳಷ್ಟು ಜನ ನಿರ್ದೇಶಕರು ಈ ಎಕ್ಸ್ಪೀರಿಯನ್ಸ್ನು ಹೇಳ್ತಾರೆ.
ಹ್ಞೂ ಅಲ್ಲ, ಆಮೇಲೆ ಅದು ಎಲ್ಲರಿಗೂ ಇರಲ್ಲ ಅದು ಸಿದ್ಧ.
ಈಗ ಫಾರ್ ಎಕ್ಸಾಂಪಲ್ ಯಶ್ ಅವ್ರದ್ದೇ.
ಆಮೇಲೆ ಅದಕ್ಕೆ ಧೈರ್ಯ ಬೇಕು.
ಹ್ಞೂ
ಈಗ ನನಗೇನು ಧೈರ್ಯ ಅಂದರೆ ನೋ ಪ್ರಾಬ್ಲಮ್ ಅಂತೀನಿ ನಾನು. ನನಗೆ ನನ್ನ ಕಥೆ ಕಥೆಯನ್ನು ನಂಬಿ ಸಿನಿಮಾ ಮಾಡುವಂಥ ಡೈರೆಕ್ಟರ್ ಆಗಿರೋದ್ರಿಂದ ನಾನು ಸ್ಟಾರ್ ಬೇಕೇ ಬೇಕು ಅನ್ನೋ ಒಂದು ಹಠ ನನಗಿರಲ್ಲ.
ಹಾಂ, that
ಸಿಕ್ಕರೆ ಸಂತೋಷ, ಖುಷಿಯಾಗಿ ಮಾಡ್ತೀನಿ.
ಅದೊಂದು ಆ್ಯಡೆಡ್ ಬೋನಸ್,
ಸಿಗಲಿಲ್ಲ ಅಂದರೆ no problem, I can do film with anybody because ಹಾಂ ನಾನು ನನ್ನ ಕಥೆಯಿಂದ ಸಿನಿಮಾ ಗೆಲ್ಲಿಸ್ ಗೆಲ್ಲಿಸ್ಬೋದು, ನನ್ನ ಕಥೆ ಚೆನ್ನಾಗಿದೆ, ಈ ಕಾನ್ಫಿಡೆನ್ಸ್ ನನಗೆ ಅಷ್ಟೇ.
ಆ flexibility.
ಹಂಗಾಗಿ ಒಂದು ಹಂಗೆ ಒಂದು ಹಿಂಗೆ ಒಂದು ಹಂಗೆ ಹಂಗೆಲ್ಲ ಆಗೋದು.
Very true. ಇಲ್ಲ, ಅದಾಗುತ್ತೆ. ಫಾರ್ ಎಕ್ಸಾಂಪಲ್ ಯಶ್ ಅವ್ರದ್ದು ಸಂತೋಷ್ ಸ್ಟ್ರೈಟ್ ಫಾರ್ವರ್ಡ್ ಆದಮೇಲೆ ಎರಡು ಮೂರು ಸಿನಿಮಾ ಲೈನ್ ಅಪ್ ಇತ್ತು. ತಪ್ಪು ಸರಿ ಅಂತ ಹೇಳೋಕ್ಕಾಗಲ್ಲ. ಕೆಲವು ನಿರ್ದೇಶಕರು ಎರಡೆರಡು ವರ್ಷ ಕಾದಿದ್ರು.
ಅದು ತೊಂದರೆ ಇಲ್ಲ. ಹೌದು ಹೌದು,
ಕೆ ಜಿ ಎಫ್ ಆದ್ಮೇಲೆ ಆ ಎರಡು ಮೂರು ಸಿನಿಮಾಗಳು ಆಗ್ಲಿಲ್ಲ. ಆ ಎರಡು ವರ್ಷ ಅವ್ರು ಕಾದವ್ರದ್ದು ಕರಿಯರ್ ಕೂಡ ಹಂಗಿರುತ್ತೆ. ಬಟ್ ಆದ್ರೆ ಇವ್ರ ಕರಿಯರ್ದು ಬೇರೆನೇ ಆಗಿರುತ್ತೆ.
ಅದೇನೆ ಅದೇನೆ ಅದು ನಮ್ಮ ಚಾಯ್ಸಸ್ ಅದು.
ಸೊ ಹಾಂ, ಮಾಡಲ್ಲ.
ಯಾರು ನಮಗೇನು ಬಲವಂತ ಮಾಡಲ್ಲ.
Very true.
ಈಗ ನಾನು ಕಾಯಲ್ಲ ಅಂತಂದರೆ ಯಾರು ಕಂಪ್ಲೇಂಟ್ ಹೇಳಲ್ಲ, ಕಾಯ್ಬೇಕು ನೀನು ಕಾಯಬೇಕು ನನಗೋಸ್ಕರ ಅಂತ ಯಾರು ಬಲವಂತನೂ ಮಾಡಲ್ಲ.
ಹ್ಞೂ
ನಮ್ಮ ಚಾಯ್ಸಸ್ಸು, ನಮ್ಮ ಪ್ರಿಯಾರಿಟೀಸು, ನಮ್ಮ ಲೈಫ್ ನಮ್ಮ ಕೈಲಿರುತ್ತಲ್ವ. ನಾನು ಅದನ್ನು ಬಿಲೀವ್ ಮಾಡೋಣ ಅಷ್ಟೇ.
ನಿಜ.
ನಮ್ಮ ಲೈಫು ನಮ್ಮ ಪ್ರಕಾರ ಇರಬೇಕು ಅಷ್ಟೇ. ನಾನು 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 ಲೈಫನ್ನು ನೋಡೋದು, ನಮ್ಮ ಕಂಫರ್ಟ್ ಝೋನು, ನಮಗೆ ಮ್ಯಾಚ್ ಆಗುವಂಥವ್ರು ಹಾಗೆ ಅಂತ.
ಹ್ಞೂ ಬಟ್ ನಿಮಗೆ ಇಲ್ಲಿವರೆಗೂ ಆಗಿರೋ ಎಕ್ಸ್ಪೀರಿಯನ್ಸ್ ಅಂದರೆ ಇಷ್ಟು ಹೀರೋಗಳ ಜೊತೆ ಕೆಲಸ ಮಾಡಿದ್ದೀರಿ, ದೊಡ್ಡವರು ಸಣ್ಣವರು ಎಲ್ಲ ಮಿಕ್ಸ್ಡ್ ಇದೆ. ಎಲ್ಲರ ಜೊತೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆಯಾ? ಅಂದರೆ ಸ್ಟಾರ್ಡಮ್ ಗೀಡಮ್ ಎಲ್ಲವನ್ನು ಪಕ್ಕ.
ಎಕ್ಸ್ಟ್ರಾರ್ಡಿನರಿ ಎಕ್ಸ್ಟ್ರಾರ್ಡಿನರಿ ಎಕ್ಸ್ಪೀರಿಯನ್ಸ್. ಒಂದೇ ಒಂದು ಸಿಂಗಲ್ ಕಂಪ್ಲೇಂಟು ನನಗೂ ಅವ್ರ ಮೇಲಿಲ್ಲ, ಅವ್ರಿಗೂ ನನ್ನ ಬಗ್ಗೆ ಇಲ್ಲ.
ಹ್ಞೂ
ನೀವು ಯಾರು ಈಗ ನೀವು ಸುದೀಪ್ ಸ ಸುದೀಪ್ ಅವ್ರ ಹತ್ರ ಹೋಗಿ, ವಿಜಯ್ ಅವ್ರ ಹತ್ರ ಹೋಗಿ, ಗಣೇಶ್ ಹತ್ರ ಹೋಗಿ, ಯಾರ ಹತ್ರ ಹೋದ್ರೂ ಅದೇ ನಾನು ಎಷ್ಟು ಕಂಫರ್ಟಬಲ್ ಫೀಲ್ ಆಗಿದ್ದೀನೋ ಅಷ್ಟೇ ಅವರು ನನ್ನ ಜೊತೆ ಕೆಲಸ ಮಾಡೋದ್ರಲ್ಲಿ ಕಂಫರ್ಟಬಲ್ ಫೀಲ್ ಆಗಿದ್ದಾರೆ.
ಹ್ಞೂ ಹ್ಞೂ
ನಮಸ್ಕಾರ, ನಾನು ನಿಮ್ಮ ಶಶಾಂಕ್ ಮಾತಾಡ್ತಾ ಇದ್ದೀನಿ.
ನಿಮಗೆ ನೀವು ಸಿನಿಮಾಸಕ್ತರಾಗಿದ್ದರೆ ಅಥವಾ ಸಿನಿಮಾದ ಟೆಕ್ನಿಕಲ್ ವಿಷಯಗಳನ್ನು ಏನಾದ್ರು ತಿಳ್ಕೋಬೇಕು ಅಥವಾ ಸಿನಿಮಾ ರಂಗದಲ್ಲಿ ಸಕ್ರಿಯವಾಗಿ ನೀವು ಏನಾದರೂ ಭಾಗಿಯಾಗಬೇಕು ಅಂತ ಇದ್ದರೆ ಮಿಸ್ ಮಾಡ್ದಲೇ ನೀವು ಈ daily madhyama ಯೂಟ್ಯೂಬ್ ಚಾನಲ್ನ ನೋಡಬೇಕು. ಯಾಕೆಂದರೆ ಈ ಚಾನಲ್ನಲ್ಲಿ ಸಿನಿಮಾಗಳ ಕುರಿತಾಗಿ ವಿಷಯಗಳನ್ನು ಹೇಳೋದಲ್ಲದೆ ಸಿನಿಮಾದ ಟೆಕ್ನಿಕಾಲಿಟೀಸ್ ಏನಿದೆ ಮತ್ತು ಸಿನಿಮಾ ರಂಗದ ಒಳಗೆ ನಾವೇನಾದರೂ ವಿಷಯಗಳನ್ನು ತಿಳ್ಕೊಬೇಕು, ಟೆಕ್ನಿಕಲ್ ವಿಷಯಗಳನ್ನ ತಿಳ್ಕೊಬೇಕು ಅಥವಾ ಸಿನಿಮಾ ರಂಗಕ್ಕೆ ಎಂಟ್ರಿ ಆಗಬೇಕು ಅನ್ನೋ ಒಂದು ಆಸೆ ಇದ್ದರೆ ನಿಮಗೆ ತಪ್ಪದೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇಕಾದಂಥ ಎಲ್ಲ ವಿಚಾರಗಳು ಮನರಂಜನೆಯ ಜೊತೆಗೆ ಇಲ್ಲಿ ಸಿಗ್ತವೆ. ಮತ್ತು ನಿಮಗೆ ಎಲ್ಲೋ ಒಂದು ಕಡೆ ಒಂದು ಟಾರ್ಚ್ ಲೈಟ್ ಥರ ಕೆಲಸ ಕೂಡ ಮಾಡುತ್ತೆ ಈ ಚಾನಲ್.